Hi friends, how are you? ಇವತ್ತು ನಾನು ಚಿಕನ್ ತರ್ಸೀನಿ. ಇವತ್ತು ನಾನು ಚಿಕನ್ ಮಾಡ್ತಾಯಿದ್ದೀನಿ. ಒಂದು ಸಲ ಇದು ಸ್ವಚ್ಛ ಎರಡು ನೀರಲ್ಲಿ ತೊಳ್ಕೊಂಡಿನಿ. ಆಮೇಲೆ ಇದು ಸಣ್ಣಾಗಿ ಇದು ಉಳ್ಳಾಗಡ್ಡಿ ಹಚ್ಕೊಂಡಿನಿ, ಮತ್ತು ಸಣ್ಣಾಗಿ ಇದು ಟಮಾಟಿ ಹಚ್ಕೊಂಡಿನಿ, ಕೊಬ್ಬರಿ ಹಚ್ಕೊಂಡಿನಿ, ಮತ್ತಂದ್ರೆ ಪುದೀನ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, 2 ಚಮಚದಷ್ಟು ಅರ್ಶಿಣ ತೊಗೊಂಡಿನಿ, 2 ಚಮಚದಷ್ಟು ಧನಿಯಾ ಪೌಡರ್ ತೊಗೊಂಡಿನಿ, 2 ಚಮಚದಷ್ಟು ಅದ್ರಕ್ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, 2 ಚಮಚದಷ್ಟು ಉಪ್ಪು ತೊಗೊಂಡಿನಿ, 2 ಚಮಚದಷ್ಟು ಚಿಕನ್ ಮಸಾಲೆ ತೊಗೊಂಡಿನಿ. ಇದು ಎಲ್ಲನೂ ಈಗ ಗ್ಯಾಸ್ ಮೇಲೆ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಇದು ಹುರ್ಕೋತೀನಿ. ಫಸ್ಟಿಗೆ ಕೊಬ್ಬರಿ ಹುರ್ಕೋತೀನಿ. ನಾನು ಹಳ್ಳಿ ಟೈಪ್ ಚಿಕನ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಈಗ ನನ್ನ ಚಿಕನ್ ತಯಾರಿ ಆಗ್ಯದ. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದದ.
ಎಷ್ಟು ಸರಿಯಾಗಿ ಕಲರ್ ಬಂದದ. ಈಗ ನಂದು ಇದು ಚಿಕನ್ ಮಾಡುವ ವಿಧಾನ ಇಲ್ಲಿಗೆ ಮುಗೀತು. ನಿಮ್ಮ ಸಲಿಂದ ವೆರೈಟಿ ವೆರೈಟಿ ಇನ್ನೊಂದು ಏನಾದರೂ ಹೊಸದಾಗಿ ತರ್ತೀನಿ, ಹೊಸದು ಹೊಸದು ವಿಡಿಯೋ ತರ್ತೀನಿ ನಿಮ್ಮ ಸಲುವಾಗಿ. ನಂದು ಚಿಕನ್ ಮಾಡುವ ವಿಧಾನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.